ಅಪ್ಪ, ಏನಮ್ಮ ಮನೆ ಹಿಂಗಿಟ್ಕೊಂಡಿದ್ದಾಳೆ ಈ ಹುಡುಗಿ. ಇದು ಹಾ ಮನೇನು ಅಲ್ಲ, ದನಿ ಕೊಟ್ಟಿಗೆ ತರ ಇಟ್ಕೊಂಡಿದ್ದಾಳಲ್ಲ ಮನೇನ. ಈ ಹುಡುಗಿ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಯ್ತು ನನಗೆ. ಹಾ, ನಂದೊಂದ್ ಟೆನ್ಷನ್ ಅಂದ್ರೆ ಇವಳ್ದೊಂದ್ ಟೆನ್ಷನ್ ನನಗೆ. ಸನಾ, ನಿನ್ನ ಹತ್ರ ಬಡ್ಕೊಂಡ್ ಸಾಕಾಗೋಯ್ತು, ಒಂದ್ ಸ್ವಲ್ಪ ಎಣ್ಣೆ ತಗೊಂಡ್ ಬಾ.
ಅಯ್ಯೋ, ಈ ಅತ್ತೆ ಆಚೆಯಿಂದ ಬರ್ತಿದಂಗೆ ಶುರು ಮಾಡ್ಕೊಂಬಿಟ್ರಾ? ಅಯ್ಯೋ, ಈ ಅತ್ತೆಗೆ ಇವಾಗ ಎಣ್ಣೆ ತಗೊಂಬಂದ್ ಕೊಟ್ಟಿಲ್ಲ ಅಂದ್ರೆ ನನ್ನ ಖಾರ, ಉಪ್ಪು, ಮಸಾಲೆ ಎಲ್ಲ ಹಾಕಿ ರುಬ್ಬಿಡ್ತಾರೆ. ಫಸ್ಟ್ ತಗೊಂಬಂದ್ ಕೊಡ್ತೀನಿ.
ಸಿಡಿತಾ ಇದೆ. ಈ ಪುಣ್ಯಾತ್ಕಿದಿ ಯಾವ ಕಾಲಕ್ಕೆ ತಂದು ಕೊಡ್ತಾಳೋ ಏನೋ. ಎಲ್ಲಿಗೆ ಹೋಗ್ತಿದ್ಯಾ? ಎಣ್ಣೆ ತರ ಕೇಳಿದ್ರೆ ಬರೀ ಕೈಯಲ್ಲಿ ಬರ್ತಿದ್ಯಲ್ಲ, ಎಲ್ಲಿಗೆ ಹೋಗ್ತಿದೀಯಾ?
ಅತ್ತೆ, ನೀವೇ ಎಣ್ಣೆ ಕೇಳಿದ್ರಲ್ಲ, ತರಕ್ ಬಾರ್ಗೋಯ್ತಾ ಇದೀನಿ.
ಹಾ, ನನ್ ತಲೆಗೆ ಹಾಕೋಣ ಎಣ್ಣೆ ಹೇಳಿದ್ದು, ಹೊಟ್ಟೆಗೆ ಹಾಕೋಣ ಎಣ್ಣೆ ಅಲ್ಲ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.